ನಮಸ್ಕಾರ ಗೆಳೆಯರೇ, ಈ ವೀಕ್ ಮಾರ್ಕೆಟ್ ನಮಗೆ ಪಾಸಿಟಿವ್ ಕೊಡ್ಬೋದಾ ಇಲ್ಲ ನೆಗೆಟಿವ್ ಕೊಡ್ಬೋದಾ? ಜಗತ್ತಿನ ದೊಡ್ಡಣ್ಣನ ಆಟದಲ್ಲಿ ಮಾರ್ಕೆಟ್ ಕೆಳಗಡೆ ಹೋದರೆ ನಮ್ಮ ಇಂಡಿಯಾದ ಮಾರ್ಕೆಟ್ ಮಾತ್ರ ಮೇಲೆ ಮುನ್ನುಗ್ಗುತ್ತದೆ. ಓಕೆನಾ? ಸೊ ಇದನ್ನು ನಾವು ಒಂದೊಂದಾಗಿ ನೋಡ್ತಾ ಹೋದರೆ ನಿಮಗೆ step by step market analysis ಮಾಡ್ತಾ ಏನಕ್ಕೆ ಮಾರ್ಕೆಟ್ ಮುಂದಿನ ವೀಕ್ ಅಂದರೆ ಈ ಬರೋ ವೀಕ್ ಮಾರ್ಕೆಟ್ ಬೀಳ್ಬೋದಾ ಇಲ್ಲ ಮೇಲೋಗ್ಬೋದಾ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಕಂಪ್ಲೀಟಾಗಿ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ಯಾರು ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ. ಅದರಲ್ಲಿ ತುಂಬ ನಿಮಗೆ ಬೇಕಾಗಿರುವಂಥ ಕೀ ಪಾಯಿಂಟ್ಸ್ನ ಕೊಟ್ಟಿರ್ತೀನಿ, ನೋಟ್ ಮಾಡ್ಕೊಳ್ಳಿ. ಟ್ರೇಡ್ ಹೆಂಗೆ ಮಾಡಬೇಕು, ಟ್ರೇಡ್ ಎಲ್ಲಿ ತೊಗೋಬೇಕು, ಯಾವ ಥರ ಸಪೋರ್ಟು, ಯಾವ ಥರ ರೆಸಿಸ್ಟೆನ್ಸು ಅಂತ. ಸೊ ಅದನ್ನು ಅನಾಲಿಸಿಸ್ ಮಾಡ್ತಾ ಮಾಡ್ತಾ ನೋಡೋಣ. ಅದಕ್ಕಿಂತ SEBI register adviser ಅಲ್ಲ. This video only for educational informational purpose only. So ನಿಮಗೆ ನನ್ನ ಚಾನಲ್ ಯಾರು ಜಾಯ್ನ್ ಆಗಬೇಕು ಅನ್ನೋರಿದ್ದರೆ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದು Facebook link, Instagram link, join ಆಗಿ. ನಮ್ಮ ಇಂಡಿಯನ್ ಮಾರ್ಕೆಟ್ನಲ್ಲಿ ಜಗತ್ತಿನ ದೊಡ್ಡಣ್ಣ ಅಂತ ಅನಿಸ್ಕೊಂಡಿರುವಂಥ US market ಎಲ್ಲ ಮಾರ್ಕೆಟ್ನ ಏನೋ ಕೈಯನ್ನು ಜಡೆ ಕೈಯಲ್ಲಿ ಇಟ್ಕೊಂಡಂಗೆ ಆಟ ಆಡಿಸುತ್ತೆ. ಬಟ್ ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಮಾತ್ರ US market ಏನೇ ರಿಸಲ್ಟ್ ಬಂದರು, US market ಏನೇ ಇಂಪ್ಯಾಕ್ಟ್ ಮಾಡಿದ್ರು, ವೀಕ್ಲಿ ಕ್ಯಾಂಡಲ್ ಮಾತ್ರ ನಾನು ಸ್ಟ್ರಾಂಗ್ ಆಗಿದ್ದೀನಿ, ನಾನು ಬೈಯಿಂಗಲ್ಲಿದ್ದೀನಿ, ನಾನು ಬೈಯಿಂಗ್ ಕ್ಯಾಂಡಲ್ ಆಗಿದ್ದೀನಿ ಅನ್ನೋದು ಮಾತ್ರ ತೋರಿಸ್ತೈತೆ. ಸೊ ಇದಕ್ಕೆಲ್ಲ ಮೇಯ್ನ್ ರೀಸನ್ ಏನು? ಮತ್ತು ಜಗತ್ತಿನ ದೊಡ್ಡಣ್ಣನ ಆಟದಲ್ಲಿ ನಮ್ಮ ಇಂಡಿಯನ್ ಮಾರ್ಕೆಟು ಒಂದು ಪಾಸಿಟಿವ್ ರಿಸಲ್ಟ್ ಕೊಡೋಕ್ಕೆ ಏನು ಕಾರಣ, ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ನೋಡ್ತಾ, ಮತ್ತು ಇದೇ ಫ್ರೈಡೇ ಮಾರ್ಕೆಟ್ ಕ್ಲೋಸ್ ಆಗಿದ್ದ ಟೈಮಲ್ಲಿ ಡೌ ಜೋನ್ಸು, ಯುರೋಪ್ ಮಾರ್ಕೆಟು ಎಲ್ಲ 1% ವೀಕ್ಲಿ ಕ್ಲೋಸ್ ಆಗಿದೆ. ಬಟ್ ನಮ್ಮ Indian market Bihar election result ಎಫೆಕ್ಟಿಂದ positive ಬಂದೈತೆ, ಇಲ್ಲ ಅಂದರೆ ಮಾರ್ಕೆಟು ಕೆಳಗೆ ಬೀಳ್ಬೋದು, ಕೆಳಗೆ ಬೀಳ್ತಾಯಿತ್ತು ಅನ್ನೋದೊಂದು one of the main statement ಇದ್ರೂ ತುಂಬ ಸ್ಟ್ರಾಂಗೆಸ್ಟ್ ರೀಸನ್ಗಳು ನಮ್ಮ ಇಂಡಿಯನ್ ಮಾರ್ಕೆಟ್ಗಳಿಗಿದೆ. ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಒಂದು ಕಡೆಯಿಂದ ನೋಡೋಣ. ಇದು ವೀಕ್ಲಿ ಕ್ಯಾಂಡಲ್ ಅನಾಲಿಸಿಸಲ್ಲಿ ತುಂಬ ಸ್ಟ್ರಾಂಗ್ ಆಗಿದೆ, ತುಂಬ ಸ್ಟ್ರಾಂಗ್ ಆಗಿ ನಾನು ಅಪ್ಪರ್ ಸೈಡ್ ಹೋಗ್ತಾ ಇದ್ದೀನಿ ಅಂತ ತೋರಿಸ್ತಾ ಇದೆ. ಸೊ ಇದನ್ನು ಒನ್ ಡೇ ಕ್ಯಾಂಡ್ಲಿಗೆ ಫಿಕ್ಸ್ ತೊಗೊಂಡು 5 ಡೇ ಕ್ಯಾಂಡ್ಲಲ್ಲಿ ನಾವು ನಾಳೆ ಏನೇನು ಅನಾಲಿಸಿಸ್ ಮಾಡಬೇಕು ಅದನ್ನೆಲ್ಲ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಸೊ ಆ್ಯಸ್ ಯೂಶ್ವಲ್ ಆಗಿ ನಾನು 5 ಮಿನಿಟ್ಸ್ಗೆ ಸ್ವಿಚ್ ಮಾಡ್ತೀನಿ. ಸೊ ಇಷ್ಟು ಸಪೋರ್ಟು ರೆಸಿಸ್ಟೆನ್ಸು. ಈ ನನ್ನ ಸಪೋರ್ಟು ರೆಸಿಸ್ಟೆನ್ಸಲ್ಲಿ ಯಾವುದೇ ರೀತಿ ಚೇಂಜ್ ಇಲ್ಲ. ಏನಕ್ಕೆ ಚೇಂಜ್ ಇಲ್ಲ ಅಂದರೆ, ಸೊ ಮಾರ್ಕೆಟು ನಾಳೆನೂ ಸುಧಾ ಇಲ್ಲಿಗೆ ಬಂದು ರೆಸ್ಪೆಕ್ಟ್ ಮಾಡುತ್ತೆ. ಸೊ ಇವಾಗ ನಿಮಗೆ ಮಾರ್ಕೆಟ್ ಏನಾದರೂ ನಾಳೆ ಫ್ಲ್ಯಾಟಿಶಾಗಿ ಓಪನ್ ಆದರೆ ನೀವು ಇಲ್ಲಿ ಹೆಂಗೆ ಟ್ರೇಡ್ ಮಾಡಬೇಕು ಅಂದರೆ, ನೋಡಿ, ಈ ಜೋನ್ ಹತ್ರ ಬಂದಿದೆ. ಈ ಜೋನ್ ಬ್ರೇಕ್ಔಟ್ ಮಾಡಿ ನಾಳೆ ಫ್ಲ್ಯಾಟಿಶಾಗಿ ಬಂದು ಮತ್ತೆ ಇಲ್ಲಿಗೆ ರೀಟ್ರೇಸ್ಮೆಂಟ್ ಬರುತ್ತೆ. ಈ ರೀಟ್ರೇಸ್ಮೆಂಟ್ ಝೋನಲ್ಲಿ ನೀವು ಯಾವುದೇ ರೀತಿ ಟ್ರೇಡ್ ಮಾಡೋಕ್ಕೆ ಹೋಗಬಾರ್ದು. ಈ ಝೋನು ಈ ಸಪೋರ್ಟಿಂದ ರೆಸಿಸ್ಟೆನ್ಸಿಂದ ಬ್ರೇಕ್ಔಟ್ ಆಯಿತು ಅಂದರೆ ಅದು ಸಪೋರ್ಟಾಗಿ ವರ್ಕ್ ಮಾಡುತ್ತೆ. ಸೊ ಈ ಸಪೋರ್ಟಾಗಿ ವರ್ಕ್ ಮಾಡೋ ಟೈಮಲ್ಲಿ ಇಲ್ಲಿಂದ ಈ ರೀಟ್ರೇಸ್ಮೆಂಟ್ ಝೋನ್ನ ಬ್ರೇಕ್ ಮಾಡಬೇಕಾದ್ರೆ ಇಲ್ಲಿಂದ ಇಲ್ಲಿವರೆಗೆ ನೀವು ಒಂದು ಈಸಿ ಟ್ರೇಡ್ ಎತ್ಕೋಬೋದು, ಓಕೆನಾ? ಇದು one of the flattish open ಆದಾಗ ಕಾಲ್ ಸೈಡ್ ಬಂದಾಗ ನೀವು ಯಾವ ಥರ ಟ್ರೇಡ್ ಪ್ಲ್ಯಾನ್ ಮಾಡಬೇಕು ಅಂತ ಕಾಲ್ ಸೈಡ್ ಬಂದಾಗ ಹೇಳಿದೆ. ಅದೇ ಥರ ಇಲ್ಲಿ ಫ್ಲಾಟಿಶ್ ಓಪನ್ ಆಯಿತು ನಮ್ಮ ಮಾರ್ಕೆಟು. ಫ್ಲಾಟಿಶ್ ಓಪನ್ ಆಗಿ ಪುಟ್ ಸೈಡ್ ಬರ್ಬೇಕಾದ್ರೆ ನಾವು ಯಾವ ಥರ ಟ್ರೇಡ್ ಮಾಡಬೇಕು ಅನ್ನೋದನ್ನ ನೋಡೋಣ. ಸೊ ಇಲ್ಲಿ ನೋಡಿ, ಇದು ಪುಟ್ ಸೈಡು. ಈ ಝೋನ್ ಬ್ರೇಕ್ಔಟ್ ಆದರೆ, ಈ ಝೋನ್ ಬ್ರೇಕ್ಔಟ್ ಆಗಿ ಇಲ್ಲಿಗೆ ಬಂದು ಮತ್ತೆ ರೀಟ್ರೇಸ್ಮೆಂಟ್ ಹೋಗಿ ಈ ಝೋನ್ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿಗೆ ಫಸ್ಟ್ ಟಾರ್ಗೆಟು, ಇಲ್ಲಿಂದ ಇಲ್ಲಿಗೆ ಸೆಕೆಂಡ್ ಟಾರ್ಗೆಟು ಅಂತ ಹಿಡ್ಕೊಂಡು ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಇಷ್ಟು ಫ್ಲಾಟಿಶ್ ಓಪನ್ ಆಗಿ ಪುಟ್ ಸೈಡ್ ಹೋಗ್ಬೇಕಾರೆ ಮತ್ತು ಫ್ಲಾಟಿಶ್ ಓಪನ್ ಆಗಿ ಕಾಲ್ ಸೈಡ್ ಹೋಗ್ಬೇಕಾರೆ ಡಿಸ್ಕಸ್ ಮಾಡ್ದು. ಸೊ ಸರ್, ನೀವು ನೋಡಿದ್ರೆ ಈ ಥರ ಹೇಳ್ತಿದ್ದೀರಾ, US market ನೋಡಿದ್ರೆ ಎಲ್ಲ ನೆಗೆಟಿವಲ್ಲಿದೆ, ಜಗತ್ತಿನ ದೊಡ್ಡಣ್ಣ ಎಲ್ಲರನ್ನೂ ಕುಣಿಸ್ತಾ ಇದ್ದಾನೆ ಸರ್, ಇದು ಹೆಂಗೆ ಸರ್ ಅಂತ ನೀವು ಕೇಳ್ಬೋದು. ಸೊ ಈಗಾಗಲೇ ಒಂದು ವೀಕ್ ಹಿಂದೆ ನಮಗೆ ಒಂದು ಸ್ಟೇಟ್ಮೆಂಟ್ ಬಂತು. ಆ ಸ್ಟೇಟ್ಮೆಂಟ್ ಏನಂದರೆ, ಗೋಲ್ಡ್ಸ್ಮನ್ ಸಾಚ್ ಅವರು ನಮ್ಮ 2026 ಎಂಡ್ಗೆ ನಮ್ಮ ಮಾರ್ಕೆಟು ನಮಗೆ 29,000 ದಾಟುತ್ತೆ, 29,000 ರೀಚ್ ಆಗುತ್ತೆ ಅನ್ನೋದು one of the main thing. ಇವತ್ತು ನಮ್ಮ ಮಾರ್ಕೆಟ್ ಮೇಲೋಗ್ತಿದ್ರೆ ಅನದರ್ ಒನ್ ಥಿಂಗ್, ಈಗ ನೋಡಿ, ಮೊನ್ನೆ ಫ್ರೈಡೇ ನಮಗೆ Bihar election ರಿಸಲ್ಟ್ ಬಂತು. ಆ ರಿಸಲ್ಟು ಆ NDA government ಬಹುಮತದಿಂದ ಗೆಲ್ತು. ಸೊ ಇದು ನಮ್ಮ ಮಾರ್ಕೆಟ್ಗೆ ಯಾಕೆ ಏಕೆ ಇಂಪ್ಯಾಕ್ಟ್ ಆಗುತ್ತೆ ಅಂದರೆ, ಈಗ ನಮ್ಮ ಕೇಂದ್ರ ಸರ್ಕಾರದಲ್ಲಿ, ನಮ್ಮ ಇಂಡಿಯಾ, ನಮ್ಮ ಕೇಂದ್ರ ಸರ್ಕಾರದಲ್ಲಿ NDA ಸರ್ಕಾರ ಸೊ ಏನು ಸೆಂಟ್ರಲ್ ಗೌರ್ಮೆಂಟ್ನ ಅಧಿಕಾರದಲ್ಲಿರಬೇಕಾದ್ರೆ ಆ ಅಧಿಕಾರ ಏನಾದರೂ ಸೋತಿದ್ರೆ, ಅಂದರೆ ಆ ಸೆಂಟ್ರಲ್ ಗೌರ್ಮೆಂಟ್ ಅಪೋಸಿಟ್ ಏನಾದರೂ ರಿಸಲ್ಟ್ ಬಂದಿದ್ದರೆ ಆವಾಗಲೂ ನಮ್ಮ ಮಾರ್ಕೆಟ್ಗೆ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾಯಿತ್ತು. ಸೊ ಅದೊಂದು ಪಾಸಿಟಿವ್ ಇಂಪ್ಯಾಕ್ಟ್ ಒಂದಾದರೆ, ಇನ್ನೊಂದು ನಮ್ಮ ಗೋಲ್ಡ್ಸ್ಮೆನ್ ಸ್ಯಾಚ್ ಅವ್ರದ್ದು ಸ್ಟೇಟ್ಮೆಂಟ್ ಒಂದು ಇಂಪ್ಯಾಕ್ಟ್ ಆದರೆ, ಇನ್ನೊಂದೇನಪ್ಪ ಅಂದರೆ ನಮ್ಮ ಇಂಡಿಯಾದಲ್ಲಿ ಬಂದಿರೋವಂಥ ಇನ್ಫ್ಲೇಷನ್ ಡಾಟಾ.
ಮತ್ತು ಈ ಎಲ್ಲ GST rate cut ಇದೆಲ್ಲ ನಮ್ಮ ಮಾರ್ಕೆಟ್ಗೆ ಒಂದು ಪಾಸಿಟಿವ್ ಸೆನ್ಸಿಟಿವ್ ನ್ಯೂಸ್ನ ಕೊಟ್ಟಿದೆ. ಸೊ ಈ ಪಾಸಿಟಿವ್ ನ್ಯೂಸ್ ಇರೋದ್ರಿಂದ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟಲ್ಲಿ ಜಗತ್ತಿನ ದೊಡ್ಡಣ್ಣ ಮೇಲೆ ಕುಣಿಸಿದ್ರು, ಕೆಳಗೆ ಕುಣಿಸಿದ್ರು, ಮೇಲೆ ಎದ್ರು ಕೆಳಗೆ ಎದ್ರು, ನಮ್ಮ ಮಾರ್ಕೆಟ್ ಮಾತ್ರ ನಾನು ಮೇಲೆ ಹೇಳ್ತೀನಿ ಅಂತ ಹೋಗ್ತಿದೆ. ಸೊ ಇದು ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಒಂದು ಸ್ಟ್ರಾಂಗ್ ಆಗಿ ನುಗ್ತಿದೆ. ಸೊ ಇನ್ನೊಂದು ನೆಗೆಟಿವ್ ಏನಪ್ಪ ನಮ್ಮ ಇಂಡಿಯನ್ ಮಾರ್ಕೆಟು ಬೀಳೋಕ್ಕೆ ಅಂದರೆ, FIS ಅವರು ಕಂಟಿನ್ಯೂಸ್ ಆಗಿ ಸೆಲ್ ಮಾಡ್ತಾ ಬಂದಿದ್ದಾರೆ, ಮತ್ತು DIS ಅವರು ಅದೇ ಥರ ಕಂಟಿನ್ಯೂಸ್ ಆಗಿ ಬೈ ಮಾಡ್ತಾ ಬಂದಿದ್ದಾರೆ. ಸೊ ಅದಕ್ಕೆ ನಮ್ಮ ಇಂಡಿಯನ್ ಗೌರ್ಮೆಂಟ್ ಅವರು FIS ಅವ್ರನ್ನ ಬೈಯಿಂಗ್ಗೆ ಕರೆ ತರಬೇಕು, ಅವರು ನಮ್ಮ ಮಾರ್ಕೆಟಲ್ಲಿ ಬೈ ಮಾಡಬೇಕು ಅನ್ನೋದಕ್ಕೋಸ್ಕರ ತುಂಬ ಅವರು ಏನು ಮಾಡಬೇಕು ಅದನ್ನೆಲ್ಲ ಇವಾಗ ಹೊಸ್ದಾಗಿ ಜಾರಿ ಮಾಡ್ತವ್ರೆ. ಆ ಹೊಸ್ದಾಗಿ ಜಾರಿ ಮಾಡಾದಮೇಲೆ ಮತ್ತೆ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಇನ್ನಷ್ಟು ಬಲ ಬಂದಂಗಾಗುತ್ತೆ. ಸೊ ಮುಂದಿನ ವೀಕು ನೆಗೆಟಿವ್ ಆಗೋರು ಹೋಗ್ಬೋದು, ಬಟ್ ನಮ್ಮ ಮಾರ್ಕೆಟ್ ಮಾತ್ರ ಸ್ಟ್ರಾಂಗ್ ಆಗಿದೆ. ಜಗತ್ತಿನ ದೊಡ್ಡಣ್ಣನ ಆಟದಲ್ಲಿ ಸಿಲುಕಿದ್ರು ನಮ್ಮ ಮಾರ್ಕೆಟ್ ಮಾತ್ರ ಪಾಸಿಟಿವಲ್ಲಿದೆ. ಸೊ ಏನಕ್ಕೆ ಇಷ್ಟೆಲ್ಲ ಈ ಥರ ಆಗ್ತಿದೆ ಅಂದರೆ ನೋಡಿ, US ಅಲ್ಲಿ 1 ವೀಕ್ ಹಿಂದೆ ನಮ್ಮ US market ನೆಗೆಟಿವಲ್ಲಿ ಕ್ಲೋಸ್ ಆಯಿತು, ಯುರೋಪ್ ಮಾರ್ಕೆಟು ನೆಗೆಟಿವಲ್ಲಿ ಕ್ಲೋಸ್ ಆಯಿತು. ಮತ್ತು ಈಗ ಆ US government ಬಂದಾಗಿತ್ತು. ಆ ಬಂದಾಗಿ ಎಷ್ಟು ದಿನ ಬಂದಾಗಿತ್ತು? 43 ದಿನ ಬಂದಾಗಿ ಮತ್ತೆ ಬಂದು ಓಪನ್ ಆಯಿತು. ಸೊ ಓಪನ್ ಆದ್ರೂ ಏನಕ್ಕೆ ಆ ಗೌರ್ಮೆಂಟು ನೆಗೆಟಿವ್ ಪರ್ಫಾರ್ಮೆನ್ಸ್ ಕೊಡ್ತೈತೆ ಅಂತ ಹೇಳಿದ್ರೆ, ಸೊ ಅಲ್ಲಿರುವಂಥ US market job inflation data ಮತ್ತು ಎಲ್ಲ ಥರದ ಡಾಟಾಗಳು ಸರಿಯಾಗಿ ವರದಿ ಮಾಡೋಕ್ಕಾಗ್ತಿಲ್ಲ, ಸರಿಯಾಗಿ ಬಿಡುಗಡೆ ಮಾಡ್ತಿಲ್ಲ. ಸೊ ಅಲ್ಲಿ ಜನಗಳು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಈ ಟ್ರಂಪ್ ಅಣ್ಣನ ಆಟಕ್ಕೆ ಹೆದರ್ಕೊಂಡು ಹಿಂದೆ ಮುಂದೆ ನೋಡ್ತವ್ರೆ. ಸೊ ಈ ಥರ ಇರಬೇಕಾದ್ರೆ ಇನ್ವೆಸ್ಟರ್ಸ್ಗಳು ತುಂಬ ಪ್ಯಾನಿಕ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಯಾರೂ ಮುಂದಾಗ್ತಿಲ್ಲ. ಸೊ ಇದು ಒನ್ ಆಫ್ ಮೇನ್ ಥಿಂಗ್ ನಮ್ಮ US market ಮತ್ತು ಜಗತ್ತಿನ ದೊಡ್ಡಣ್ಣನ ಮಾರ್ಕೆಟು ಇಷ್ಟೆಲ್ಲ ಆಗೋಕ್ಕೆ ಕಾರಣ. ಆಮೇಲೆ ಇನ್ನೊಂದು, ಆ US ಮಾರ್ಕೆಟಿನ AI bubble ಅಂದರೆ IT sector, ಈ IT sector bubble ಎಲ್ಲ ಓವರ್ ಹೈ ಆಗಿ ಟ್ರೇಡ್ ಮಾಡ್ತಿದೆ. ಅಂದರೆ ಅದರ ಕನಿಷ್ಠ ಮೌಲ್ಯಕ್ಕಿಂತ ಹೆಚ್ಚಾಗಿ ಅದ್ರ ವ್ಯಾಲ್ಯೂ ಓವರ್ ಟ್ರೇಡ್ ಆಗ್ತಿದೆ. ಸೊ ಅದು ಕೂಡ ಕರೆಕ್ಷನ್ ಆಗಬೇಕು. ಆ ಕರೆಕ್ಷನ್ ಆಗೋಕೆ ಬಂದಿರೋದ್ರಿಂದ ಎಲ್ಲ ಜಗತ್ತಿನ ಮಾರ್ಕೆಟ್ಗೂ ಅದು ಇಂಪ್ಯಾಕ್ಟ್ ಕೊಡ್ತಿದೆ. ಮತ್ತು ಅಲ್ಲಿನ ಫೆಡ್ ರೇಟ್ ಕಟ್ಟು ಇನ್ನೂ ಯಾವುದು ವರದಿ ಬಂದಿಲ್ಲ.
ಸೊ ಇಷ್ಟೆಲ್ಲ ರೀಸನ್ಗಳಿದೆ ಕಂಪ್ಲೀಟಾಗಿ. ಈ ಎಲ್ಲ ರೀಸನ್ಗಳು ಮಾರ್ಕೆಟ್ಗಳಿಗೆ ಇಂಪ್ಯಾಕ್ಟ್ ಮಾಡ್ತೈತೆ. ಸೊ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಯಾವ ಥರ ಗುಡ್ ನ್ಯೂಸ್ ಅನ್ನೋದ ನಾನಾಗಲೇ ಹೇಳಿದ್ದೀನಿ. ಸೊ ಇವಾಗ ಫ್ಲಾಟಿಶ್ ಓಪನ್ ಆದರೆ ಏನು ಮಾಡಬೇಕು, ಫ್ಲಾಟಿಶ್ ಓಪನ್ ಕಾಲ್ ಸೈಡ್ ಹೋದಾಗ ನಾವೇನು ಮಾಡಬೇಕು ಅಂತ ನೋಡ್ದು, ಫ್ಲಾಟಿಶ್ ಓಪನ್ ಆಗಿ ಪುಟ್ ಸೈಡ್ ಬಂದಾಗ ಏನಾಗಬೇಕು ಅಂತ ಹೇಳ್ದು. ಸೊ ಇವಾಗ ಇದೇ ರೀತಿ ನಾಳೆ ಮಾರ್ಕೆಟು ಈಗ ಪುಟ್ ಸೈಡ್ ಬಂದು ಒಂದು ಕರೆಕ್ಷನ್ ಝೋನ್ ಬರುತ್ತೆ ನೋಡಿ. ಇಲ್ಲಿಂದ ಓಪನ್ ಆಯಿತು, ಇಲ್ಲಿವರೆಗೆ ಮಾರ್ಕೆಟ್ ಬೀಳ್ತು. ಸೊ ಇಲ್ಲಿವರೆಗೂ ಮಾರ್ಕೆಟ್ ಬಿದ್ದು ಮತ್ತೆ ಇಲ್ಲಿ ರೀಟ್ರೇಸ್ಮೆಂಟ್ ಹೋಗಿ ಮತ್ತೆ ಇದನ್ನು ಬ್ರೇಕ್ಔಟ್ ಮಾಡ್ಬೇಕಾದ್ರೆ ನೀವು ಆರಾಮಾಗಿ ಇಲ್ಲಿಂದ ತೊಗೊಳ್ಳಿ. ಮತ್ತೆ ಇಲ್ಲಿಂದ ಕರೆಕ್ಷನ್ ಬಂದು ನಮ್ಮ ಮಾರ್ಕೆಟಿಂಗ್ಗೆ ಉಲ್ಟ ಬರೋ ಸಾಧ್ಯತೆಯೂ ನಾಳೆ ತುಂಬ ಜಾಸ್ತಿ ಇದೆ. ಸೊ ಇದನ್ನು ನೀವು ನಾಳೆ ಗುರ್ತು ಮಾಡ್ಕೊಳ್ಳಿ. ಈ ಥರನೂ ಮಾರ್ಕೆಟ್ ನಾಳೆ ಮೇಲಿಂದ ಬರ್ಬೋದು. ಮತ್ತು ನಾಳೆ ನಾವು 29,934 ಸಮಥಿಂಗಲ್ಲಿ ನಮ್ಮ ಮಾರ್ಕೆಟ್ ನಿಂತಿರೋದ್ರಿಂದ ಸೊ ನಮಗೆ 26,000 ಝೋನು ವೆರಿ ಇಂಪಾರ್ಟೆಂಟ್ ಝೋನು. ಆ ಝೋನಿಗೆ ಬರ್ಬೇಕಾದ್ರೆ ಮಾರ್ಕೆಟ್ ಬಿಹೇವ್ ಹೆಂಗಿರುತ್ತೆ, ಸೊ ನೀವಲ್ಲಿ ಯಾವ ಥರ ಟ್ರೇಡ್ ಮಾಡಬೇಕು ಅದನ್ನು ನಾನು ಇವಾಗ ಹೇಳ್ತೀನಿ ನೋಡಿ. ಇವಾಗ 26,000ದ್ದು ನಾನೊಂದು ಇಲ್ಲಿ ರೆಸಿಸ್ಟೆನ್ಸ್ ಝೋನ್ ಹಾಕಿದ್ದೀನಿ ನೋಡಿ. ಈ ಝೋನ್ ಹತ್ರ ಬಂದು ನಮ್ಮ ಮಾರ್ಕೆಟು ರೆಸ್ಪೆಕ್ಟ್ ಮಾಡೇ ಮಾಡುತ್ತೆ. ಸೊ ಆವಾಗ ನೀವೇನು ಮಾಡಬೇಕು ಅಂದರೆ, ಇಲ್ಲಿಂದ ಮಾರ್ಕೆಟ್ ಓಪನ್ ಆಯಿತು, ಇಲ್ಲಿ ಬಂತು, ಇಲ್ಲಿಂದ ಒಂದು ಫಸ್ಟು ಟಾರ್ಗೆಟ್ ಎತ್ಕೊಳ್ಳಿ ಅಂತ ಇದ್ದೀನಿ. ಇಲ್ಲಿ ಮಾರ್ಕೆಟ್ ಹೆಂಗೆ ಬಿಹೇವ್ ಆಗುತ್ತಪ್ಪ ಅಂದರೆ, ಸೊ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿಗೆ ಬರಬೇಕು, ಇಲ್ಲಿಗೆ ಸೈಕಲಾಜಿಕಲ್ ನಂಬರ್ ಇದು. ಇಲ್ಲಿಗೆ ಬಂದು ಇಲ್ಲೇನೆ ಹಿಂಗೆ ಚೂರು ಸೈಡ್ ವೇಸ್ ಆಗ್ಬೋದು. ಈ ಥರ ಸೈಡ್ ವೇಸ್ ಆಗಿ first bottom second bottom tap ಆಗಿ ಮತ್ತು ಅದನ್ನು ಬ್ರೇಕೌಟ್ ಮಾಡಿ if in case ಹಿಂಗೆ ಮೇಲಾರು ಹೋದರೆ ನೀವು ಆರಾಮಾಗಿ ಒಂದು ಟ್ರೇಡ್ ತೊಗೊಳ್ಳಿ. ಅದೇ ಥರ ಮತ್ತೆ ಈ ಕೆಳಗಡೆ ಸ್ವಿಂಗ್ನ ಬ್ರೇಕೌಟ್ ಮಾಡಿದ್ಮೇಲೆ ಮತ್ತಿಲ್ಲೇನೆ ನೀವು ಇಲ್ಲಿಗೆ ಟ್ರೇಡ್ ತೊಗೋಬೋದು, ಆ ಕರೆಕ್ಷನ್ ಆದಾಗ ಟ್ರೇಡ್ ತೊಗೋಬೋದು. ಸೊ ನನ್ನ ಒಂದು ಮಾರ್ಕೆಟ್ನ ಅನಾಲಿಸಿಸ್ ಪ್ರಕಾರ, ಸೊ ನನಗನ್ಸಿದ ಮಟ್ಟಿಗೆ, ನಾನು ಅನಾಲಿಸಿಸ್ ಮಾಡಿದ ಮಟ್ಟಿಗೆ ಗೋಲ್ಡ್ಸ್ಮನ್ ಸಾಚು ಮತ್ತು ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟು ಎಲ್ಲ ತುಂಬ ಪಾಸಿಟಿವಿಟಿ ನ್ಯೂಸ್ ಇದೆ. ಇನ್ಫ್ಲೇಷನ್ ಡೇಟಾ ತುಂಬ ಚೆನ್ನಾಗಿದೆ ಮತ್ತು Q2 quadruple result Q2 ಚೆನ್ನಾಗಿದೆ. ಸೊ ಇಲ್ಲಿ FIS ಮತ್ತು ಜಗತ್ತಿನ ದೊಡ್ಡಣ್ಣನ ಆಟದಿಂದ ಮಾರ್ಕೆಟ್ ಮಾತ್ರ ಬೀಳ್ತಿದೆ. ಅದೊಂದು ಇಂಪ್ಯಾಕ್ಟು ನಮ್ಮ ಮಾರ್ಕೆಟ್ನ ಒನ್ ವೇ ಆಫ್ ಅಲ್ಲೇ ಸೈಡ್ ವೇಯಲ್ಲೇ ತೊಗೊಂಡು ಹೋಗೋ ಚಾನ್ಸಸ್ ತುಂಬ ಇದೆ. ಸೊ ಅದನ್ನು ನೀವು ನೋಡ್ಕೊಂಡು ಪ್ಲ್ಯಾನ್ ಮಾಡಿ, ಓಕೆನಾ? ಇಷ್ಟು ನಮ್ಮ ನಿಫ್ಟಿ ಜೊತೆ ಮಾರ್ಕೆಟ್ ಏನೇನೆಲ್ಲ ಆಯಿತು ಅದನ್ನೆಲ್ಲ ಡಿಸ್ಕಸ್ ಮಾಡ್ತಾ ಬಂದು. ಸೊ ಈಗ ನಮ್ಮ ಅದೇ ರೀತಿ ಮಾರ್ಕೆಟ್ ಓಪನ್ ಆದರೆ ನಾಳೆ ಫ್ಲಾಟಿಶ್ ಮಾರ್ಕೆಟ್ ಏನಾದರೂ ಓಪನ್ ಆದರೆ ನಾನು ಗುರ್ತಾಗಿ ಕೊಡ್ತೀನಿ ನೋಡಿ, ನೀವು ಅಲ್ಲಿಂದನೇ ಗುರ್ತು ಮಾಡ್ಕೊಳ್ಳಿ. ಸೊ ಮಾರ್ಕೆಟು ಇದೊಂದು ಝೋನ್ ಇರುತ್ತೆ. ಈ ಝೋನಲ್ಲಿ ನಮ್ಮ ಮಾರ್ಕೆಟ್ ಇಲ್ಲಿಗೆ ಬಂದು ಬ್ರೇಕ್ಔಟ್ ಆಗಿ ಮತ್ತು ರೀಟ್ರೇಸ್ಮೆಂಟ್ ಬಂದು ಈ ರೀಟ್ರೇಸ್ಮೆಂಟ್ ಝೋನ್ ಬ್ರೇಕ್ಔಟ್ ಮಾಡಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಹಿಂದೆ ಸ್ವಿಂಗ್ ಇದೆ, ಈ ಸ್ವಿಂಗ್ ಇದೆ. ಈ ಸ್ವಿಂಗಲ್ಲಿ ಈ ಸ್ವಿಂಗು ಬ್ರೇಕ್ಔಟ್ ಆಗಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿಗೆ ಫಸ್ಟ್ ಟಾರ್ಗೆಟ್ ತೊಗೊಳ್ಳಿ, ಇಲ್ಲಿಂದ ಇಲ್ಲಿಗೆ ನೀವು ಸೆಕೆಂಡ್ ಟಾರ್ಗೆಟ್ ತೊಗೊಳ್ಳಿ. ಅದೇ ರೀತಿ ನಮ್ಮ ಮಾರ್ಕೆಟು ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಮತ್ತಿಲ್ಲಿ ರೀಟ್ರೇಸ್ಮೆಂಟ್ ಬಂದು ಈ ಸ್ವಿಂಗ್ನ ಬ್ರೇಕ್ಔಟ್ ಮಾಡಿದ್ರೆ ಪುಟ್ ಸೈಡಲ್ಲಿ ಈ ಬ್ರೇಕ್ಔಟ್ ಝೋನಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ ಫಸ್ಟ್ ಟಾರ್ಗೆಟು, ಇಲ್ಲಿಂದ ಇಲ್ಲಿವರೆಗೆ ಸೆಕೆಂಡ್ ಟಾರ್ಗೆಟು ಅಂತ ಇಟ್ಕೊಂಡು ನಿಮ್ಮ ಟ್ರೇಡ್ನ ಡಿಪೆಂಡ್ಸ್ ಆನ್ ಅಕಾರ್ಡಿಂಗ್ಲಿ ಪ್ಲ್ಯಾನ್ ಮಾಡಿಕೊಂಡು ಪಾಸಿಟಿವಲ್ಲೇ ನೀವು ಕ್ಲೋಸ್ ಮಾಡೋಕ್ಕೆ ನೋಡಿ. ಮತ್ತು ಇಷ್ಟು ಫ್ಲಾಟಿಶ್ ಓಪನ್ ಆಗಿ ನಮ್ಮ ಮಾರ್ಕೆಟು ಕಾಲ್ ಸೈಡು ಪುಟ್ ಸೈಡ್ ಹೋಗಬೇಕಾದ್ರೆ ಏನು ಮಾಡಬೇಕು ಅಂತ ನೋಡ್ದು. ಸೊ ಅದೇ ರೀತಿ ಇಲ್ಲಿಗೆ ಬಂದು ನಾಳೆ ಮಾರ್ಕೆಟು ಮತ್ತೆ ಸಪೋರ್ಟ್ ತಗೊಂಡು ಕರೆಕ್ಷನ್ ತಗೊಂಡು ಮೇಲೋಗೋ ಚಾನ್ಸಸ್ಸು ತುಂಬ ಇದೆ. ಮತ್ತು ಈ ಝೋನ್ನ ಬ್ರೇಕ್ಔಟ್ ಮಾಡಿದ್ರೆ ಮತ್ತೆ ಇಲ್ಲಿಂದ ಕೆಳಗೆ ಬೀಳೋ ಚಾನ್ಸಸ್ಸು ತುಂಬ ಇದೆ. ಸೊ ನಾಳೆ ಯಾವ ರೀತಿ ಆಗ್ಬೋದು ಮಾರ್ಕೆಟು ಇಷ್ಟೆಲ್ಲ ನ್ಯೂಸ್ ಇರೋದ್ರಿಂದ ಅಂದರೆ, ಸೊ ನೀವು ಕ್ಲಿಯರ್ ಕಟ್ಟಾಗಿ ಮೊದಲೇ ಫಿಕ್ಸ್ ಆಗಿ ಡಿಪೆಂಡ್ಸ್ ಆನ್ ಅಕಾರ್ಡಿಂಗ್ಲಿ ನೀವು ಅದ್ರ ಥರ ಪ್ಲ್ಯಾನ್ ಮಾಡಿ, ಓಕೆನಾ? ಇಷ್ಟು ನಮ್ಮ ಚಾರ್ಟ್ ಅನಾಲಿಸಿಸ್ ಮತ್ತು ವೀಕ್ಲಿ ಇನ್ಫಾರ್ಮೇಷನ್ ಮತ್ತು ವೀಕೆಂಡ್ ವಾರದ ಕತೆ ಪ್ರಭಾಕರ್ದ ಜೊತೆ ಅನ್ನೋ ರೀತಿ ಈ ನಿಮ್ಗೆ ಕಂಪ್ಲೀಟಾಗಿ ಎಲ್ಲನೂ ಕೊಟ್ಟಿದ್ದೀನಿ. ಸೊ ನನ್ನ ಇನ್ಫಾರ್ಮೇಷನ್ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನಗೆ ವೀಡಿಯೋಸ್ಗಳು ಬೇಕು, ಟೀಚಿಂಗ್ಸ್ ವೀಡಿಯೋಸ್ಗಳು ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಇನ್ನೂ ನಿಮಗೆ ವೀಡಿಯೋಗಳನ್ನ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ kannadiga.